Hi friends, welcome to my channel. Drishti Bottu ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗ್ಬೋದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೃಷ್ಟಿ ಕಾಣ್ದಿರ ದತ್ತ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ, ಎಲ್ಲೋದ್ಲು ಈ ದೃಷ್ಟಿ ಅಂತ ಹೇಳಿ. ಈ ಕಡೆ ಶರಾವತಿ ಗಂಡನಿಗೆ ಅನುಮಾನ ಬಂದು ಅವನ ಹತ್ರ, ಶರಾವತಿ ಹತ್ರ, ನೋಡು ನಿಜ ಹೇಳು, ನೀನೇ ಏನೋ ಮಾಡಿರ್ಬೇಕಲ್ವ ದೃಷ್ಟಿನ ಅಂತ ಹೇಳಿದಾಗ, ಅವಳು ಏನೋ ಮಾಡಿರಬೇಕಲ್ಲ ನಿಜ ಹೇಳು ಅಂದಾಗ, ಏ ಕಿಶೋರ್ ಜೋರಾಗಿ ಕಿರ್ಚಬೇಡ ನೀನು, ನಿನಗೇನು ನಾನೇನು ಅಂತ ಹೇಳಿ ಗೊತ್ತು ತಾನೇ? ಹೌದು ಕಣೋ, ನಾನೇ ಅವಳನ್ನ ಎಲ್ಲೋ ಬಚ್ಚಿಟ್ಟಿದ್ದೀನಿ, ಅವಳು ಎಲ್ಲಿದ್ದಾಳೆ ಅಂತ ಹೇಳಿ ನಿಂಗೆ ಧೈರ್ಯ ಇದ್ದರೆ ಹುಡ್ಕೊಂಡು ಹುಡ್ಕೋ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಈ ಕಡೆ ಕಿಶೋರು ಏನು ಮಾಡೋದು, ಇವಳು ಎಲ್ಲಿ ಇಟ್ಟಿದ್ದಾಳೆ, ಎಲ್ಲಿ ಅವಳನ್ನ ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಹಾಗೆ ಈ ಕಡೆ ದೃಷ್ಟಿ ನೋಡಿದ್ರೆ ಅಳ್ತಾತು, ನಾನು ಎಂಥ ದೊಡ್ಡ ಕೆಲಸ ಮಾಡಿದೆ, ನೆಟ್ವರ್ಕ್ ಸಿಗಲ್ಲ ಅಂತ ಹೇಳಿ ಅವ್ಳ ಮಾತು ಕೇಳ್ಕೊಂಡು ಈ ರೂಮಿಗೆ ಬಂದು ತಕ್ಷಣ ಕೂಡ ಹೋಗ್ಬಿಟ್ಟಿದ್ದಾರೆ. ಹೆಂಗೆ ಹೋಗೋದು ಅಂತ ಹೇಳಬೇಕಾದ್ರೆ ಈ ಕಡೆ ಅಂಬಕ್ಕನೂ ಕೂಗ್ತಾ ಇರ್ತಾರೆ ಸ್ಟೇಜ್ ಮೇಲೆ, ದೃಷ್ಟಿ ಎಲ್ಲಿದ್ದರೂ ಬಾಮ್ಮ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಇನ್ನೊಂದು ಕಡೆ ಕಿಶೋರು ಏನು ಮಾಡೋದು ಈಗ ಅಂತ ಹೇಳಿ ಒದ್ದಾಡಿಕೊಂಡು ಎಲ್ಲ ಕಡೆ ಹುಡುಕ್ಬೇಕಾದ್ರೆ ಕೊನೆಗೆ ದೃಷ್ಟಿ ಕಿಶೋರನ್ನ ನೋಡ್ತಾಳೆ. ನೋಡಿದ ತಕ್ಷಣ ಅಣ್ಣ ಅಣ್ಣ ಅಂತ ಎಷ್ಟೇ ಕೂಗಿದ್ರು ಕೇಳಲ್ಲ ಅವರಿಗೆ. ಕೊನೆಗೆ ಅವಳು ಸ್ಟೇಜ್ ಮೇಲೆ ಬರ್ತಾಳೆ. ಸ್ಟೇಜ್ ಮೇಲೆ ಬಂದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾಳೆ, ಇದೇನು ದೃಷ್ಟಿ ಬಂದಿದ್ದಾಳಲ್ಲ ಅಂತ ಹೇಳಿ. ಮೂಲಗಳ ಪ್ರಕಾರ ಕಿಶೋರೇ ಅವಳನ್ನ ಕಾಪಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಹೇಗೆ ಅಂದರೆ ಕೂಗಿದ ತಕ್ಷಣ ಕೇಳಲ್ಲ, ಹಾಗಾಗಿ ಒಂದು ಚೀಟಿಲಿ ಬರೆದು ಅದಕ್ಕೆ ಕಲ್ಲು ತೆಕ್ಕೊಂಡು ಕಲ್ಲಲ್ಲಿ ಕಟ್ಟಿ ಹೊರಗಡೆ ಬಿಸಾಕ್ತಾಳೆ. ಅದನ್ನು ಕಿಶೋರ್ ನೋಡಿ ಕಾಪಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.